Never give up ಈ ಒಂದು ಘೋಷವಾಕ್ಯದೊಂದಿಗೆ ರಿಂಗ್ಗೆ ಎಂಟ್ರಿ ಕೊಟ್ರೆ ಸಾಕು, ಎದುರಾಳಿಯನ್ನ ಕೆಡವಿ ಹಾಕುವ ಕಿಚ್ಚು, ಚಿರತೆಯ ವೇಗದ ಚಲನೆ, ಎದುರಾಳಿ ಎಷ್ಟೇ ಬಲಿಷ್ಠನಾದ್ರೂ ಕೂಡ ಕೆಡವಿ ಹಾಕುವ ತಾಕತ್ತು ಜಾನ್ ಸೀನ ರಿಂಗ್ನಲ್ಲಿ ಕಾಣಿಸಿಕೊಳ್ತಿದ್ದು ಹೀಗೆ. ಆದ್ರೀಗ ಜಾನ್ ಸೀನ ಅಭಿಮಾನಿಗಳಿಗೆ ಶಾಕಿಂಗ್ ನ್ಯೂಸ್ ಇದೆ. ಇನ್ಮುಂದೆ ರೆಸ್ಲಿಂಗ್ ಬಾದ್ಶಾನ ರೋಮಾಂಚನ ಆಟ ನೋಡಲು ಸಾಧ್ಯ ಆಗಲ್ಲ. ಹೌದು, ಇಷ್ಟು ದಿನ ಜಾನ್ ಸೀನ ಅವರ ಕುಸ್ತಿ ನೋಡುತ್ತಾ ಕೇಕೆ ಹಾಕಿ ಎಂಜಾಯ್ ಮಾಡ್ತಿದ್ದ ಅಭಿಮಾನಿಗಳಿಗೆ ಇದು ಬೇಸರದ ಸಂಗತಿಯೇ. ಡಬ್ಲ್ಯೂ ಡಬ್ಲ್ಯೂ ಇ ಬಾಕ್ಸಿಂಗ್ ರಿಂಗ್ನಲ್ಲಿ ಹದಿನಾರು ಬಾರಿ ಚಾಂಪಿಯನ್ ಪಟ್ಟ ಅಲಂಕರಿಸಿದ ಖ್ಯಾತ ರೆಸ್ಲರ್ ಜಾನ್ ಸೀನಾ ತಮ್ಮ ಬಾಕ್ಸಿಂಗ್ ವೃತ್ತಿ ಜೀವನಕ್ಕೆ ತೆರೆ ಎಳೆಯಲು ಸಿದ್ಧರಾಗಿದ್ದಾರೆ. ಈ ಕುರಿತ ಮಾಹಿತಿ ನೀಡ್ತೇನೆ, ನಾನು ಶ್ವೇತಾ. ನೀವು suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. W W E super star John Cena ಜಗತ್ತಿನ ವಿವಿಧ ದೇಶಗಳಲ್ಲಿ ಚಿರಪರಿಚಿತ. ಅದರಲ್ಲೂ ಜಾನ್ ಸೀನಾ ಅವರಿಗೆ ಕೋಟಿ ಕೋಟಿ ಅಭಿಮಾನಿಗಳು ಇದ್ದಾರೆ. ಜಾನ್ ಸೀನಾ ಯಾವಾಗ್ಲೂ ಒಂದು ಟೀ ಶರ್ಟ್, ಹಾಫ್ ಜೀನ್ಸ್, ತಲೆಗೆ ಹ್ಯಾಟ್ ಹಾಗೂ ಮೊಣಕೈಗೆ ಒಂದು ಬ್ಯಾಂಡ್ ಹಾಕೊಂಡು ರಿಂಗ್ಗೆ ಎಂಟ್ರಿ ಕೊಡ್ತಿದ್ರು. ಅವರ ಎಂಟ್ರಿಗೆ ಎಷ್ಟೋ ಜನ ಫಿದಾ ಆಗ್ತಿದ್ರು. ಆದ್ರೀಗ ಜಾನ್ ಸೀನಾ ಫ್ಯಾನ್ಸ್ಗೆ ಶಾಕಿಂಗ್ ಸುದ್ದಿ ಕೊಟ್ಟು ಸಂಚಲನ ಸೃಷ್ಟಿ ಮಾಡಿದ್ದಾರೆ. ಕೋಟ್ಯಂತರ ಫ್ಯಾನ್ಸ್ ಹೊಂದಿರುವ ಜಾನ್ ಸೀನಾ ಬಾಕ್ಸಿಂಗ್ ಜೀವನಕ್ಕೆ ತೆರೆ ಎಳೆಯಲು ಸಿದ್ಧರಾಗಿದ್ದಾರೆ. ಟೊರಂಟೋದಲ್ಲಿ ನಡೆದ ಮನಿ ಇನ್ the bank ಟೂರ್ನಿಯಲ್ಲಿ ತನ್ನ ನಿವೃತ್ತಿ ಪ್ರಕಟಿಸಿದ್ದಾರೆ. The last time is now ಎಂದು ಬರೆದ ಟೀ ಶರ್ಟ್ ಧರಿಸಿ ಜಾನ್ ಸೀನಾ ತನ್ನ ನಿವೃತ್ತಿಯನ್ನ ಪ್ರಕಟಿಸಿದ್ದಾರೆ.
Tonight, I officially announce my retirement from the W W E.
ಈ ವರ್ಷ ನಡೆಯುವ ಎರಡು ಸಾವಿರದ ಇಪ್ಪತ್ನಾಲ್ಕರ ರಾಯಲ್ ರಂಬಲ್ ಎಲಿಮಿನೇಷನ್ ಚೇಂಬರ್ ಮತ್ತು ರಸಲ್ಮೇನಿಯಾ ನಲವತ್ತೊಂದರಲ್ಲಿ ಭಾಗಿಯಾಗಲಿದ್ದಾರೆ ಎನ್ನಲಾಗಿದೆ. ಮುಂದಿನ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿವೃತ್ತಿಯಾಗಲಿದ್ದಾರೆ. ಎರಡು ಸಾವಿರದ ಎರಡರಲ್ಲಿ ಡಬ್ಲ್ಯೂ ಡಬ್ಲ್ಯೂ ಇ ಕಂಪನಿಗೆ ಸೇರಿದ ಜಾನ್ ಸೀನಾ ಹದಿಮೂರು ಬಾರಿ ಡಬ್ಲ್ಯೂ ಡಬ್ಲ್ಯೂ ಇ ಟೈಟಲ್, ಮೂರು ಬಾರಿ ಹೆವಿ ವೆಯ್ಟ್ ಚಾಂಪಿಯನ್ಶಿಪ್ ಮತ್ತು ಎರಡು ಬಾರಿ ರಾಯಲ್ ರಂಬಲ್ ಗೆಲುವು ಸಾಧಿಸಿದ್ದಾರೆ. ಅಂದ್ಹಾಗೆ ಈ ಜಾನ್ ಸೀನಾ ಅನ್ನೋ ಹೆಸರು ಸುಮ್ಮನೆ ಬಂದಿರೋದಲ್ಲ, ಈತ ಹುಟ್ಟು ಹೋರಾಟಗಾರ. ಹತ್ತಾರು ವರ್ಷಗಳ ಕಾಲ ಕಷ್ಟಪಟ್ಟಿದ್ದ ಜಾನ್ ಸೀನಾ ಕೊನೆಗೂ ಎರಡು ಸಾವಿರದ ಎರಡರಲ್ಲಿ ಕಷ್ಟಪಟ್ಟು ಡಬ್ಲ್ಯೂ ಡಬ್ಲ್ಯೂ ಇ ಕುಸ್ತಿ ಅಖಾಡಕ್ಕೆ ಬಂದಿದ್ರು. ಆ ಬಳಿಕ ಜಾನ್ ಸೀನಾ ಅವರ ಬದುಕು ಬದಲಾಗಿ ಹೋಗಿತ್ತು. ಯಾಕಂದ್ರೆ ಜಾನ್ ಸೀನಾ ತಮ್ಮ ಜೀವನವನ್ನ ಪೂರ್ತಿ ಕಷ್ಟಗಳನ್ನೇ ನೋಡ್ತಾ ಬೆಳೆದವರು. ಕೈಯಲ್ಲಿ ಕಾಸು ಇಲ್ಲದೆ ಊಟಕ್ಕೆ ಕೂಡ ಪರದಾಡ್ತಿದ್ದ ವ್ಯಕ್ತಿ. ಸಾವಿರದ ಒಂಬೈನೂರ ಎಪ್ಪತ್ತೇಳು ಏಪ್ರಿಲ್ ಇಪ್ಪತ್ತ್ ಮೂರರಂದು ಅಮೆರಿಕದಲ್ಲಿ ಜನಿಸಿದ ಜಾನ್ ಸೀನಾ ರೆಸ್ಲರ್ ಆಗುವ ಕನಸು ಕೂಡ ಕಂಡವರಲ್ಲ. ಅವರ ಕನಸು ಏನಿದ್ರು ಬಾಡಿ ಬಿಲ್ಡಿಂಗ್ ಮಾಡ್ಬೇಕು, ಸಿನಿಮಾದಲ್ಲಿ ನಟಿಸಿ ದೊಡ್ಡ ಸ್ಟಾರ್ ಆಗ್ಬೇಕು ಅನ್ನೋದು ಮಾತ್ರ ತಲೆಯಲ್ಲಿತ್ತು. ಅದಕ್ಕಾಗಿಯೇ ಆರು ಅಡಿ ಒಂದು ಇಂಚು ಎತ್ತರದ ಮತ್ತು ನೂರ ಹದಿನಾಲ್ಕು ಕಿಲೋಗ್ರಾಂ ತೂಕ ಇದ್ದ ಜಾನ್ ಸೀನಾ ಜಿಮ್ ತರಬೇತಿಯ ಮೂಲಕ ಕಟ್ಟುಮಸ್ತಾದ ಮತ್ತು ಹುರಿ ಮಾಡಿದ ಬಾಡಿ ಬಿಲ್ಡಿಂಗ್ ಮಾಡ್ಕೊಂಡ್ರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ನವೆಂಬರ್ ತಿಂಗಳ ಹೊತ್ತಿಗೆ ಯಾರದ್ದೋ ಸವಾಲನ್ನ ಸ್ವೀಕಾರ ಮಾಡಿ ರೆಸ್ಲಿಂಗ್ ಬೆಲ್ಟ್ ಧರಿಸಿದ ಜಾನ್ ಸೀನಾ ಮೊದಲ ಪಂದ್ಯದಲ್ಲಿಯೇ ಸೋತು ಸುಣ್ಣವಾಗಿದ್ರು.
ಸೋತದ್ದು ಮಾತ್ರ ಅಲ್ಲ, ತನ್ನ ಎರಡೂ ದವಡೆಗಳನ್ನ ಮುರಿದುಕೊಂಡ್ರು. ಈ ಸೋಲೆ ಕಿಚ್ಚು ಹೊತ್ತಿಕೊಳ್ಳುವಂತೆ ಮಾಡ್ತು. ಇಲ್ಲಿಂದಲೇ ಈತನ ಜೀವನದಲ್ಲಿ ಬದಲಾವಣೆಯ ಗಾಳಿ ಬೀಸಿತು. ಮೊದಲ ಸೋಲು ಆತನ ನಿದ್ದೆಗೆಡಿಸ್ತು. ಸೋತಲ್ಲೇ ಗೆಲುವು ಸಾಧಿಸಬೇಕು ಅನ್ನೋ ಛಲ ಹುಟ್ಟಿಕೊಳ್ತು. ಹೀಗಾಗಿಯೇ ಮುಂದೆ ಎರಡು ವರ್ಷ ಕಠಿಣ ಪರಿಶ್ರಮ ಪಟ್ಟು ಬೆವರು ಹರಿಸಿದ್ರು. ಕೋಚ್ ಹೇಳಿದ್ದನ್ನೆಲ್ಲ ಕರಾರುವಕ್ಕಾಗಿ ಮಾಡಿದ್ರು. ಯಾಕಂದ್ರೆ ಆತನ ತಲೆಯಲ್ಲಿದ್ದಿದ್ದು ಒಂದೇ, ಎಲ್ಲಿ ಸೋತೆನೋ ಅಲ್ಲೇ ಗೆದ್ದು ನಿಲ್ಬೇಕು ಅಂತ. ಹೀಗಾಗಿಯೇ ಮಾನಸಿಕ ಮತ್ತು ದೈಹಿಕವಾಗಿ ಮುಂದಿನ ಪಂದ್ಯಗಳಿಗೆ ಸಿದ್ಧರಾದ್ರು. ಅದಾದ್ಮೇಲೆ ಎರಡ್ ಸಾವಿರದ ಎರಡರಲ್ಲಿ ಜಾನ್ ಸೀನಾ ಡಬ್ಲ್ಯೂ ಡಬ್ಲ್ಯೂ ಇಗೆ ಪಾದಾರ್ಪಣೆ ಮಾಡಿದ್ರು. ಅಂತಾರಾಷ್ಟ್ರೀಯ ರೆಸ್ಲಿಂಗ್ ಫೆಡರೇಷನ್ ಜೊತೆ ಒಪ್ಪಂದ ಮಾಡಿಕೊಂಡ ಜಾನ್ ಸೀನಾ ವೃತ್ತಿಪರ ರೆಸ್ಲರ್ ಆಗಿ ಬದಲಾದ್ರು. ಇಲ್ಲಿಂದಲೇ ಜಾನ್ ಸೀನಾ ಆರ್ಭಟ ಶುರುವಾಯ್ತು. ಆತನ ಸ್ಟ್ರಾಂಗ್ ಪಂಚ್ಗೆ ಎದುರಾಳಿಗಳು ನಲುಗಿ ಹೋಗ್ತಿದ್ರು. ಈತನ ಮುಂದೆ ಶಕ್ತಿ ಪ್ರದರ್ಶನ ಮಾಡಲು ಬಂದವರೆಲ್ಲ ಧೂಳಿಪಟವಾಗಿ ಹೋಗ್ತಿದ್ರು. ಬೇರೆಯವರ ಆಟಕ್ಕಿಂತ ಸೀನಾ ಆಟ ತುಂಬಾ ಭಿನ್ನ ಆಗಿರುತ್ತೆ. ಈತನು ಆರಂಭದಲ್ಲಿ ಆಕ್ರಮಣವನ್ನ ಮಾಡೋದಿಲ್ಲ, ಆದ್ರೆ ಆಟ ಕುದುರಿದ ಹಾಗೆ ಅವನು ಹೆಚ್ಚು ಆಕ್ರಮಣಕ್ಕೆ ಇಳಿಯುತ್ತಾನೆ. ಎಷ್ಟು ಬಾರಿ ಕೆಳಗೆ ಬಿದ್ರೂ ಅರ್ಧ ಕ್ಷಣದಲ್ಲಿ ಮತ್ತೆ ಎದ್ದು ಬರೋದು ಆತನ ಶಕ್ತಿ. ಹೀಗೆ ಜಾನ್ ಸೀನಾ ಕೆಲವೇ ತಿಂಗಳಲ್ಲಿ ರೆಸ್ಲಿಂಗ್ ಬಾದ್ಶಾ ಆಗಿ ಬದಲಾದ. ಅತಿರಥ ಮಹಾರಥ ಪಟುಗಳನ್ನೇ ಸೋಲಿಸಿ ದಾಖಲೆಯ ಮೇಲೆ ದಾಖಲೆಯನ್ನ ಬರೆದ್ರು. Brock Lesnar, Randy Orton, Shawn Michael, Batista, Undertaker, Big Show ಇವರೆಲ್ಲ ನಿದ್ದೆಗೆಡುವಂತೆ ಮಾಡಿದ್ದ ಜಾನ್ ಸೀನಾ. ಇವರೆಲ್ಲರೂ ಜಾನ್ ಸೀನಾ ಕೈಯಲ್ಲಿ ಹಲವು ಬಾರಿ ಸೋಲನ್ನ ಒಪ್ಪಿಕೊಂಡಿದ್ರು. ಹೆಚ್ಚು ಸ್ಪರ್ಧಾತ್ಮಕ ಆದ ಮತ್ತು ಅಪಾಯಕಾರಿಯೇ ಆದ ರೆಸ್ಟಲ್ ಮೇನಿಯಾ ಎಂಬ ವಾರ್ಷಿಕ ಇವೆಂಟ್ನಲ್ಲಿ ಸೀನಾ ಕಳೆದ ಇಪ್ಪತ್ತು ವರ್ಷಗಳ ಅವಧಿಯಲ್ಲಿ ಸೋತಿರುವ ಉದಾಹರಣೆಯೇ ತುಂಬಾ ಕಡಿಮೆ. ಜಾನ್ ಸೀನಾ ಕುಸ್ತಿಯ ಜೊತೆಗೆ Fast X, the Independent, the Suicide Squad ನಂತಹ ಚಲನಚಿತ್ರಗಳಲ್ಲೂ ಕೂಡ ಜಾನ್ ಸೀನಾ ಅಭಿನಯಿಸಿದ್ದಾರೆ. ಹೀಗೆ ಸಿನಿಮಾದಲ್ಲಿ ನಟಿಸೋ ಮೂಲಕ ತನ್ನ ಕನಸನ್ನ ನನಸು ಮಾಡಿಕೊಂಡಿದ್ದಾರೆ. ಆದ್ರೆ ಈಗ ಲೆಜೆಂಡರಿ ಐಕಾನ್ ಬಾಕ್ಸಿಂಗ್ಗೆ ವಿದಾಯ ಹೇಳಲು ಸಜ್ಜಾಗಿರೋದು ನಿಜಕ್ಕೂ ಬೇಸರದ ಸಂಗತಿಯೇ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.